ಹಾಯ್, ನಮಸ್ಕಾರ ಎಲ್ಲರಿಗೂ, ಗುಡ್ ಆಫ್ಟರ್ನೂನ್. ಇವತ್ತು ಒಣ ಬಟಾಣಿಯಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೇಗೆ ರೆಡಿ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ರಾತ್ರಿಯೇ ಬಟಾಣಿನ ನೆನೆ ಹಾಕಬೇಕು. ಬೆಳಿಗ್ಗೆ ಎದ್ದು ಚೆನ್ನಾಗಿ ಒಂದು ಮೂರು ಸಲ ತೊಳಿಬೇಕು. ಮೂರು ಸಲನೂ ನಾಲ್ಕು ಸಲ ತೊಳೆದ್ರೂ ಪರವಾಗಿಲ್ಲ. ತೊಳೆದ ಮೇಲೆ ಸೋಸಿ ಇಡಿ. ಇದರ ಮೂರು ಪಟ್ಟಷ್ಟು ನೀರು ತಗೊಂಡು ಕುಕ್ಕರಲ್ಲಿ ಚೆನ್ನಾಗಿ ಬೇಯಲಿಕ್ಕಿಡಿ. ನಾನು ಇಪ್ಪತ್ತೈದು ವಿಶಿಲ್ ತಗೊಂಡಿದ್ದೀನಿ, ಕೆಲವು ಹತ್ತು ವಿಶಿಲ್ ಸಾಕಾಗುತ್ತೆ, ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಬಟಾಣಿ ಕಾಳು. ಇವಾಗ ಉಪ್ಪು ಹಾಕಬೇಕು. ಬಟಾಣಿಗೆ ಮೊದಲೇ ಉಪ್ಪು ಹಾಕಬಾರ್ದು. ಉಪ್ಪು ಹಾಕಿ ಒಂದು ಎರಡು ನಿಮಿಷದಷ್ಟು ಕಾಲ ಬೇಯಿಸಿ ಇದನ್ನು ಮತ್ತೆ. ಇವಾಗ ನೋಡಿ, ಬೇಗ ಉಪ್ಪು ಎಳ್ಕೊಳ್ಳುತ್ತೆ ಇದಕ್ಕೆ. ಬಟಾಣಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಪ್ರೋಟೀನ್ ಇದೆ, ಹಾಗಾಗಿ ನೋಡಿ ತಿನ್ನಬೇಕು. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ನಾನು ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ಈಗ ಸಾಸಿವೆ ಹಾಕಿದ್ದೇನೆ. ಇನ್ನು ಸಾಸಿವೆ ಪಟಪಟ ಅಂತ ಆದಮೇಲೆ ಬ್ಯಾಡಗಿ ಮೆಣಸು ಸಾರಿ ಬ್ಯಾಡಗಿ ಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕಬೇಕು. ನೋಡಿ, ಈಗ ಹಾಕಿದ್ದೇನೆ. ಆಮೇಲೆ ಬಟಾಣಿನ ಇದಕ್ಕೆ ಹಾಕಬೇಕು. ಇವಾಗ ಬಿಸಿ ಬಿಸಿ ಬಟಾಣಿನ ಹಾಕಬೇಕು. ನೋಡಿ, ಎಷ್ಟು ಘಮ ಘಮ ಅಂತ ಇದೆ. ಇದಕ್ಕೆ ನಾನು ಒಂದು ಕಪ್ ತೆಂಗಿನಕಾಯಿ ತುರಿ ತುರಿದಿಟ್ಟಿದ್ದೀನಿ, ಇದನ್ನು ಕೂಡ ಹಾಕಿದ್ದೇನೆ. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬ ಸೂಪರಾಗಿರುತ್ತೆ. ಒಂದು ಬಾಳೆಹಣ್ಣು ಜೊತೆಗೆ ಸೇರಿಸಿ. ಇದನ್ನು ಕಿಡ್ನಿ ಕಾಯಿಲೆ ಇರೋರು ಜಾಸ್ತಿ ತಿನ್ನಬೇಡಿ, ಯಾಕಂದರೆ ಪ್ರೋಟೀನ್ ಜಾಸ್ತಿ ಇದೆ. ಕಿಡ್ನಿ ಕಾಯಿಲೆ ಇರುವವರಿಗೆ ಪ್ರೋಟೀನ್ ಅಷ್ಟು ಒಳ್ಳೆಯದಲ್ಲ. ಇದೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆಯೂ ಚೆನ್ನಾಗಿರುತ್ತೆ. ಹಾಗೆ ನನ್ನ ಈ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ತಮ್ಮನ ಮಕ್ಕಳ ಎಜುಕೇಷನ್ಗಾಗಿ ನಾನು ಮಾಡಿರುವ ಚಾನಲ್. ನಿಮ್ಮ ಕೈಯಲ್ಲಿದೆ ಈ ಚಾನಲ್ನ ಬೆಳೆಸೋದು ಬಿಡೋದು. ಎಲ್ಲರೂ ದಯವಿಟ್ಟು ಜಾಸ್ತಿ ಸಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಬೆಳೆಸಿ ಸಾಧ್ಯವಾದರೆ. ನೋಡಿ, ಈ ಥರ ನಾನಿವತ್ತು ಬಟಾಣಿ ತಿಂದೆ. ಬೆಳಿಗ್ಗೆ ಸೇಮಿಗೆ ಮಾಡಿದ್ದೆ, ಆದ್ರೂ ಸೇಮಿಗೆ ಅಥವಾ ಶಾವಿಗೆ ಮಾಡಿದ್ದೆ, ಬಟಾಣಿ ತಿಂದೆ. ಟಾಟಾ, ಬಾಯ್. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್.